ಜಮಾತೆ ಇಸ್ಲಾಮಿ ಹಿಂದೂ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ ಮೊಹಮ್ಮದ್ ಶೀರ್ಷಿಕೆಯಡಿ ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ವಿಷನ್ ಚಾರಿಟೇಬಲ್ ಟ್ರಸ್ಟ್ ಉಳ್ಳಾಲದ ಕಾರ್ಯದರ್ಶಿ ಅಹಮದ್ ಶರೀಫ್ ಹೇಳಿದರು. ಅವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರವಾದಿ ಮಹಮ್ಮದ್ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸೋದು, ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋದು, ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ ಎಂದರು. ಈ ಕಾರ್ಯಕ್ರಮದ ಪ್ರಯುಕ್ತ ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆ, ಪ್ರಬಂಧ ಸ್ಪರ್ಧೆ, ಮುಸ್ಲಿಂ ಮುಖಂಡರ ಸಭೆ, ಜಿಲ್ಲಾ ಸಮಾವೇಶ, ದೇಶ ಬಾಂಧವರೊಂದಿಗೆ ವಿಚಾರ ವಿನಿಮಯ ಮತ್ತಿತರ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಎರಡು ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದೂ ಉಳ್ಳಾಲ್ ಸ್ಥಾನೀಯ ಅಧ್ಯಕ್ಷ ಆರ್ ಕೆ ಅಬ್ದುಲ್ ಮಜೀದ್, ಉಪಾಧ್ಯಕ್ಷ ಮಜ್ಮಿಲ್ ಅಹಮದ್, ಸಂಚಾಲಕಿ ಅಪ್ಸಾ ಶಮೀರಾ, ಮಸ್ತಾಕಿಂ ಅರೇಬಿಕ್ ಇನ್ಸ್ಟಿಟ್ಯೂಟ್ ಸಂಚಾಲಕ Abdul Rahim, Isaq Asan, solidarity youth movement ಜಿಲ್ಲಾ ಕಾರ್ಯದರ್ಶಿ ನಿಜಾಮುದ್ದೀನ್ ಉಪಸ್ಥಿತರಿದ್ದರು.
ನಮಗೆ ಸಾಧ್ಯ ಆಗ್ತದೆ. ಆದರೆ ನಿಜವಾಗಿಯೂ ನಾವು ಒಬ್ಬ ಮುಸ್ಲಿಂ ಅವ ಮಾಡಬೇಕಾದ ನಿಜವಾದಂತಹ ಕೆಲಸ ಏನಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಲೋಕಕ್ಕೆ ಏನು ಸಂದೇಶ ಬಿಟ್ಟು ಹೋಗಿದ್ದಾರೆ ಅದನ್ನು ಇಲ್ಲಿ ಜನರಿಗೆ ಪರಿಚಯ ಮಾಡುವಂಥ ಕೆಲಸ ಆಗಬೇಕು. ಯಾಕಂತ ಹೇಳಿದರೆ, ಅರೇಬಿಯಾದಲ್ಲಿ ಆರನೇ ಶತಮಾನದಲ್ಲಿ ಐನೂರ ಎಪ್ಪತ್ತರಲ್ಲಿ ಜನಿಸಿದಂಥ ಪ್ರವಾದಿಯವರು, ಪ್ರವಾದಿ ಮುಹಮ್ಮದರು, ಅವರು ಕೇವಲ ಅರೇಬಿಯಾಕ್ಕೆ ಮಾತ್ರ ಪ್ರವಾದಿಯಾಗಿ ಆಗಮನ ಆದದಲ್ಲ. ಇದು ಪ್ರಪ್ರಥಮವಾಗಿ ತಿಳಿಯಬೇಕಾದಂಥ ವಿಚಾರವಾಗಿದೆ. ಯಾಕಂತೇಳಿದರೆ ಪ್ರವಾದಿಯವರ ಬಗ್ಗೆ ಪವಿತ್ರ ಕುರಾನ್ನಲ್ಲಿ ಹೇಳಲಾಗ್ತದೆ, ಒಮಾ ಅರ್ಸಲ್ನಾಕ ಇಲ್ಲ ರಹಮತುಲಿಲ್ ಆಲಮೀನ್ ಅಂತ. ಪ್ರವಾದಿಯವರನ್ನು ನಾವು ಸಕಲ ಮಾನವ ಕೋಟಿಗೆ ಕರುಣೆಯ ಪ್ರವಾದಿಯಾಗಿ ನಾವು ಅವರನ್ನು ಕಳುಹಿಸಿದ್ದೇವೆ ಅಂತ. ಆದ ಕಾರಣ ಪ್ರವಾದಿಯವರ ಸಂದೇಶ ಅದು ಇಡೀ ಮಾನವ ಕುಲಕ್ಕೆ ತಲುಪಿಸುವಂಥ ಸಂದೇಶವಾಗಿದೆ. ಅದು ಕೇವಲ ಅರೇಬಿಯನ್ ಸಾಮ್ರಾಜ್ಯಕ್ಕೆ ಮಾತ್ರ ಅಲ್ಲ, ಅದು ಸಂಪೂರ್ಣ ಮಾನವ ಕುಲಕ್ಕೆ ಅವರ ಸಂದೇಶ ತಲುಪಬೇಕಾಗಿದೆ. ಅದನ್ನು ತಲುಪಿಸುವ ಹೊಣೆ ಅದು ಮುಸ್ಲಿಮರಿಗಿದೆ. ಅವರು ಈ ಕೆಲಸವನ್ನು ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಪ್ರವಾದಿಯವರ ಏನು ಜನ್ಮ ಸ್ಮರಣೆ ಮಾಡುವಂಥ ಈ ತಿಂಗಳಲ್ಲಿ ಅವರ ಸಂದೇಶವನ್ನು ಈ ಸಮಾಜದ ಎಲ್ಲ ಮನುಷ್ಯರಿಗೆ ಅದನ್ನು ಮುಟ್ಟಿಸುವಂಥ ದೊಡ್ಡ ಜವಾಬ್ದಾರಿಯಾಗಿದೆ. ಆದ ಆದ ಕಾರಣ ಆಗಿದೆ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನ್ಯಾಯದ ಹರಿಕಾರ ಎಂಬ ಒಂದು ಟೈಟಲನ್ನು ಕೂಡ ಕೊಡಲಾಗಿದೆ. ಯಾಕಂತ ಹೇಳಿದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಇವಾಗ ನ್ಯಾಯದ ವಿಷಯದಲ್ಲಿ ನಾವು ಸ್ವಲ್ಪ ಅವಲೋಕಿಸಿದರೆ ಗೊತ್ತಾಗ್ತದೆ, ನ್ಯಾಯ ತುಂಬ ಮರೀಚಿಕೆಯಾಗ್ತಾ ಇದೆ. ಒಂದು ಸಮಾಜದಲ್ಲಿ ಆ ಸಮಾಜ ಒಂದು ಒಂದು ಆರೋಗ್ಯಪೂರ್ಣ ಸಮಾಜ ಆಗಬೇಕಾದರೆ ಆ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ನ್ಯಾಯ ಸಿಗಬೇಕು. ಇದು ಪ್ರತಿಯೊಬ್ಬರ ಅವನ ಆತ್ಮದ ಬೇಡಿಕೆಯಾಗಿದೆ ನ್ಯಾಯ ಎಂಬುದು. ಎಲ್ಲಿ ನ್ಯಾಯ ಮರೀಚಿಕೆಯಾಗ್ತದೆ ಅಲ್ಲಿ ಆ ಸಮಾಜದಲ್ಲಿ ಅರಾಜಕತೆ ಸೃಷ್ಟಿಯಾಗ್ತದೆ. ಅದು ಇವಾಗ ನಮಗೆ ಕಾಣ್ತಾ ಇದೆ. ನ್ಯಾಯ ಮರೀಚಿಕೆ ಆಗುದು ನಮ್ಮ ಭಾರತದಲ್ಲಿ. ಈಗ ನೋಡಿ, ಇದು ಇಡೀ ಲೋಕದಲ್ಲೇ ಇದೆ, ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಲೋಕದಲ್ಲಿ ಇದೆ. ಯಾಕೆಂತ ಹೇಳಿದ್ರೆ ನೋಡಿ, ಹಣವಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ, ಅದು ಯಾವತ್ತೂ ಕೂಡ ಅಂತ ತಾರತಮ್ಯ ಸಲ್ಲದು. ದುರ್ಬಲರಿಗೆ ಒಂದು ನ್ಯಾಯ, ಪ್ರಬಲರಿಗೆ ಒಂದು ನ್ಯಾಯ, ಅಧಿಕಾರ ಇರುವವರಿಗೆ ಒಂದು ನ್ಯಾಯ, ಅಧಿಕಾರ ಇಲ್ಲದವರಿಗೆ ಒಂದು ನ್ಯಾಯ. ಇದು ಸಮಾಜದಲ್ಲಿ.
ಮಟ್ಟದಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಈ ಅಭಿಯಾನದ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಪ್ರಾಯೋಗಿಕವಾಗಿ ನೆರವೇರಿಸಲಿದ್ದೇವೆ. ಅದರಲ್ಲಿ ಒಂದನೆಯದು ಮುಸ್ಲಿಂ ಮುಖಂಡರ ಸಭೆ. ನಮ್ಮ ಸಮಾಜದಲ್ಲಿರುವಂತಹ ಹಲವಾರು ಮುಸ್ಲಿಂ ಪ್ರಭಾವಿ ವ್ಯಕ್ತಿಗಳು, ಮುಖಂಡರು, ಇವರ ಜೊತೆ ನಮ್ಮದೊಂದು ಸಭೆ, ಮುಖಂಡರ ಸಭೆ ನಡೀಲಿಕ್ಕೆ ಅದು ಆಲ್ರೆಡಿ ನಾವು ನಡೆಸಿಕೊಂಡಿದ್ದೇವೆ. ಎರಡನೇದು ದೇಶಬಾಂಧವರೊಂದಿಗೆ ವಿಚಾರ ವಿನಿಮಯ ಕಾರ್ಯಕ್ರಮ. ಅದು ಇನ್ನು ಬರುವ ದಿನಗಳಲ್ಲಿ ನಾವು ಆಲ್ರೆಡಿ ಅದನ್ನು ಪ್ಲ್ಯಾನ್ ಮಾಡಿದ್ದೇವೆ. ಇನ್ನು ಕೆಲವು ದಿನಗಳಲ್ಲಿ ಅದು ನಡೀಲಿಕ್ಕೆ ಇದೆ. ಅದೇ ರೀತಿ ನಿಮ್ಮ ಮುಂದೆ ಈಗಷ್ಟೇ ಬಿಡುಗಡೆಗೊಂಡಂತಹ ಎರಡು ಪ್ರಮುಖ ಪುಸ್ತಕ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಯನ್ನು ಒಳಗೊಂಡಂತಹ ಎರಡು ಪುಸ್ತಕ ಇದೀಗ ನಿಮ್ಮ ಮುಂದೆ ಬಿಡುಗಡೆಗೊಂಡಿದೆ. ಇದನ್ನು ಕೂಡ ನಾವು ಪ್ರತಿಯೊಬ್ಬರಿಗೂ ಅದನ್ನು ನಾವು ವಿತರಿಸಲಿದ್ದೇವೆ. ಅದೇ ರೀತಿ ಈ ಒಂದು ಅಭಿಯಾನದ ಭಾಗವಾಗಿ ಮನೆ ಮನೆ ಭೇಟಿ, ಸ್ಪೋರ್ಟ್ಸ್ ಕ್ಲಬ್ಬು, ಅದೇ ರೀತಿ ಸಂಘಟನೆ, ಸಂಘ ಸಂಸ್ಥೆಗಳೊಂದಿಗಿನ ಒಂದು ವಿಚಾರ ವಿನಿಮಯ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿ ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಉಳ್ಳಾಲ ತಾಲೂಕಿನ ಪರಿಸರದಲ್ಲಿರುವಂತಹ ಆಶ್ರಮ, ವೃದ್ಧಾಶ್ರಮ, ವಿಶೇಷವಾಗಿ ವೃದ್ಧಾಶ್ರಮ, ಅದೇ ರೀತಿ ಅನಾಥಾಶ್ರಮ, ಈ ಎಲ್ಲ ಆಶ್ರಮಗಳಿಗೆ ಭೇಟಿ ನೀಡಿ ಅವರಿಗೆ ಕನಿಷ್ಠ ಪಕ್ಷ ನಮ್ಮಿಂದ ಏನಾದರೂ ಸಹಕಾರ ಕೊಡಲಿಕ್ಕೆ ಸಾಧ್ಯವಾದರೆ ಅದನ್ನು ಕೂಡ ನಾವು ಈ ಸಲ ಈ ಅಭಿಯಾನದ ಅಂಗವಾಗಿ ನಡೆಸಲಿದ್ದೇವೆ. ಅದೇ ರೀತಿ ಕಾರ್ನರ್ ಸಭೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಸಂದೇಶವನ್ನು ಸಾರ್ವಜನಿಕರಿಗೂ ಕೂಡ ತಲುಪಿಸುವ ಉದ್ದೇಶವನ್ನು ಇಟ್ಟುಕೊಂಡು ಎರಡು ಕಡೆಗಳಲ್ಲಿ ಕಾರ್ನರ್ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದು ಒಂದು ನಮ್ಮ ಬೀದಿ ಜಂಕ್ಷನ್ನಲ್ಲಿ, ಅದೇ ರೀತಿ ಮತ್ತೊಂದು ಕುತ್ತಾರ್ ಜಂಕ್ಷನ್ನಲ್ಲಿ ನಡೆಸಲಿದ್ದೇವೆ. ಈ ಎಲ್ಲ ಕಾರ್ಯಕ್ರಮದ ಬಳಿಕ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅದು ಇದೇ ಬರುವ ಆದಿತ್ಯವಾರ ಏಳು ತಾರೀಕಿಗೆ ಬೆಳ್ತಂಗಡಿ ತಾಲೂಕಿನ ಎಸ್ ಡಿ ಎಂ ಹಾಲ್ನಲ್ಲಿ ನಡೆಯಲಿಕ್ಕಿದೆ. ಅಂದು ಹಲವಾರು ಗಣ್ಯ ಅತಿಥಿಗಳು, ಸ್ವಾಮೀಜಿಗಳು, ಸಮಾಜದ ಮುಖಂಡರುಗಳು.